ನಮಸ್ಕಾರ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕನಕದಾಸರ ಒಂದು ಅದ್ಭುತ ಕೃತಿ ಸುಂದರಿ ರಂಗಾನ ತಂದು ತೋರ. ಸುಂದರಿ ರಂಗಾನ ತಂದು ತೋರ, ಸುಂದರಿ ರಂಗಾನ ತಂದು ತೋರ, ಒಂದಾರ ಘಳಿಗ್ಯಾಗ ಸುಂದರಿ ರಂಗಾನ ತಂದು ತೋರ. ನೀರೋಳು ಮೀನನಾಗಿ ಬಲಿವ, ಧರೆ ಭಾರವ ಹೊರುವ, ವರಹನಾಗಿ ನರಕಾಸುರನ ತರೆವ, ಕೋರೆಲೆ ಮಣ್ಣು ಬಗೆವ, ಒಡಮೂಡಿ ಕಂಬದಿಂದ ಗುಡುಗುಡಿಸುತ್ತ ಬರುವ, ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ವರವ, ಕೊಡಲಿ ಪಿಡಿದು ಹಡೆದ ತಾಯಿ ಕಡಿತಾಲಿರುವ, ಮಡದಿ ಒಯ್ದು ರಾವಣನ ಹೊಡೆದು ದಶ ಶಿರವ, ರೂಢಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ, ಇರಿಸಿದ ಅಶ್ವಮೇಧ ಅರ್ಥಿಯಿಂದ ಮೆರೆವ. ಸುಂದರಿ ರಂಗಾನ ತಂದು ತೋರ, ಒಂದಾರ ಘಳಿಗ್ಯಾಗ ಸುಂದರಿ ರಂಗಾನ ತಂದು ತೋರ. ಮಚ್ಚನಾಗಿ ಮೊದಲಿನಲ್ಲಿ ಕೂರ್ಮನಾಗಿ ಬಂದು, ನೂರೆಲೆ ಕಾಯ್ದ ದೈತ್ಯನ ಕೊಂದು, ಬಹು ಕ್ರೋಧದಿಂದ ದುರಳ ಹಿರಣ್ಯಕನ ಕರುಳು ಬಗೆದು ನೋಡಿ, ಕೊರಳೊಳಗೆ ಧರಿಸಿದಾನು ಸರಗಳನ್ನೇ ಮಾಡಿ, ದುರುಳ ಹಿರಣ್ಯಕನ ಕರುಳು ಬಗೆದು ತೋಡಿ, ಕೊರಳೊಳಗೆ ಧರಿಸಿದಾನು ಸರಗಳನ್ನೇ ಮಾಡಿ, ಕರುಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾದಿ, ಸರಳ ಬಾಣವನ್ನೇ ಹೂಡಿ ಲಂಕಾ ಮಥನ ಮಾಡಿ, ಎರಳೆ ಗಂಗಳೆ ಪತಿವ್ರತೆಯರ ಕೆಡಿಸಿದಾನು ಕೂಡಿ, ಮರಳುತನದಿಂದ ಸಿಗದೆ ಐವನೇರಿ ಓಡಿ. ಸುಂದರಿ ರಂಗಾನ ತಂದು ತೋರ, ಒಂದಾರ ಘಳಿಗ್ಯಾಗ ಸುಂದರಿ ರಂಗಾನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ, ಬ್ರಹ್ಮಾಂಡವ ಹೊರುವ, ಹಮ್ಮೀಲೆ ಕಾಯ್ದವನಾಗಿರುವ, ಸುಮ್ಮನೆ ಹೋಗಿ ಬರುವ, ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ. ಸೃಷ್ಟಿಯೋಳು ರೇಣುಕೆಯ ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ. ಕಷ್ಟ ಜರಿಸಿದಾನು ರಾಮ ವನವಾಸದಿಂದ. ಕೃಷ್ಣಾವತಾರ ಬೌದ್ಧ ಕಲ್ಕಿ ರೂಪ ಒಂದೊಂದ. ಇಷ್ಟು ಪರಿವರ್ಣಸ್ತಾರ ಹತ್ತವತಾರ ಚಂದ. ಸೃಷ್ಟಿಯೋಳು ಕಾಗಿನೆಲೆ ಆದಿಕೇಶವನಿಂದ. ಸುಂದರಿ ರಂಗಾನ ತಂದು ತೋರ ಒಂದಾರ ಘಳಿಗ್ಯಾಗ. ಸುಂದರಿ ರಂಗಾನ ತಂದು ತೋರ ರಂಗಾನ ತಂದು ತೋರ ರಂಗಾನ ತಂದು ತೋರ. ನಮಸ್ಕಾರ.